ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ ಗೈಸ್? ನನ್ನ ಪ್ರೀತಿಯ ಲವ್ಲಿ ಸಬ್ಸ್ಕ್ರೈಬರ್ಸ್, I think ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಎರಡು ಗಂಟೆ. ನನ್ನ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ಬೋದು, ಒಂದು ಮುಕ್ಕಾಲು. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ ಅಂತ ಹೇಳ್ತಾ, ದಯವಿಟ್ಟು ಯಾರೇನೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್, ನನ್ನ ವ್ಲಾಗ್ಸ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫೈಗೋಸ್ಕರ ಅಂತ ಹೇಳ್ತಾ. ರೊಟೀನ್ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಏಳು ಗಂಟೆ ಏಳುವರೆಗೆ ಫ್ರೆಶ್ ಅಪ್ ಆಗ್ತಾಯಿದ್ದೆ, ವಾರ ಪೂಜೆ ಮಾಡ್ತಾಯಿದ್ದೆ. ಇವಾಗ ಒಂದು ಹದಿನೈದು ದಿನದಿಂದ ಫುಲ್ ಚೇಂಜ್ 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 ಆಗಿಬಿಡ್ತಾಯಿದೆ. ಈಗ ನೋಡಿ, ಮಟ ಮಟ ಮಧ್ಯಾಹ್ನ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ನನಗೋಸ್ಕರ ಇಷ್ಟು ಬಟ್ಟೆ ಐರನಿಂಗ್ ಕಾಯ್ತಾ ಇದೆ. ಬಟ್ಟೆ ತಿಕ್ಕಬೇಕು, ಐರನ್ ಮಾಡಬೇಕು. ಬಿಸಿಲು ರಣ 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 ಅಂತ ಇದೆ. ಕರ್ಟನ್ಸ್ ಪ್ರತಿಯೊಂದು ವಾಶ್ ಮಾಡಿದ್ನೆಲ್ಲ ಎಲ್ಲ ಎತ್ಕೋಬೇಕು. ಗೈಸ್, ಏನು ಗೊತ್ತಾ, ಫೈನಲಿ ಪೇಂಟಿಂಗ್ ಕೆಲಸ ಮುಗೀತು, ಬಟ್ಟೆಗಳ ಕೆಲಸ ಮುಗೀತು. ಬಟ್ಟೆ ಅಂದರೆ ಸಣ್ಣ ಪುಟ್ಟ ಬಟ್ಟೆಗಳಿದೆ. ಅಯ್ಯಪ್ಪ, ಹೆಂಗೆ ಬಿಸಿಲು ಹೊಡಿತಾ ಇದೆ ನೋಡಿ ನೀವೇ. ಅಡುಗೆ ಮನೆ ಫುಲ್ ಕೆಲಸ ಮುಗೀತು, ಪೇಂಟಿಂಗ್ ಕೆಲಸ ಮುಗೀತು. ಇನ್ನು ಏನಪ್ಪ ಬ್ಯಾಲೆನ್ಸ್ ಇದೆ ಅಂದರೆ ಸಣ್ಣ ಪುಟ್ಟ ಈ ಕಡೆ daily use curtains, daily use sofa covers, daily use blankets, ಈ ಥರದ ಕೆಲಸಗಳು ಮಾತ್ರ ಸಣ್ಣ ಪುಟ್ಟ ಕೆಲಸಗಳು ಬ್ಯಾಲೆನ್ಸ್ ಇದೆ. ಮಿಕ್ಕಿದ ಕೆಲಸ ಕಂಪ್ಲೀಟಾಗಿ ಮುಗ್ದಿದೆ. ನನ್ನ ಕೈ ನೋಡಿ ಗೈಸ್, ಹೆಂಗಾಗ್ಬಿಟ್ಟಿದೆ, ರಿಯಾಕ್ಷನ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ, ಎಲ್ಲ ತೂತ ತೂತ. ಜೊತೆಗೆ ಇವತ್ತು ಇನ್ನೊಂದು ಏನಾಗಿದೆ ಅಂದರೆ, ಈ ಕಣ್ಣು ನೋಡಿ, ಅಬ್ಸರ್ವ್ ಮಾಡಿ, ದೊಡ್ಡದಾಗಿದೆ. ಈ ಕಣ್ಣು ಚಿಕ್ಕದಾಗಿದೆ. ಈ ಕಣ್ಣು ರೆಡ್ ಆಗಿದೆ. ಈ ಕಾರ್ನರಿಂದ ರೆಡ್ ಆಗಿದೆ, ಚುಚ್ಚುತ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ, ಏನಾಯಿತು ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ ನನಗೆ. ಬಿಸಿಲು ಮಾತ್ರ ಯಪ್ಪ ಭಯಂಕರ ಭಯಾನಕವಾಗಿದೆ. ಗೈಸ್, ಏನೇನಾಯಿತು ಅಂತ ಆ್ಯಡ್ ಆನ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಲ್ಲಿ ತನಕ ಸ್ವಲ್ಪ ಬಟ್ಟೆಗಳೆಲ್ಲ ಐರನ್ ಮಾಡ್ತೀನಿ, ಮಜ್ಜಿಗೆ ಮಾಡ್ತೀನಿ. ಫಸ್ಟು ಬಿಸಿ ನೀರು ಸ್ನಾನ ಮಾಡಿ ಬಂದು ನನಗೆ ಮಜ್ಜಿಗೆ ಕುಡಿಬೇಕು ಅನ್ನಿಸ್ತಾ ಇದೆ. ಸ್ವಲ್ಪ ಸ್ವಲ್ಪ ಮೊಸರಿದೆ, ನಾನೊಬ್ಬಳೆ ಮಜ್ಜಿಗೆ ಮಾಡಿ ಘಟ ಘಟ ಕುಡಿದು ಬಿಡೋಣ. ಏನಂತೀರಾ? ಮಜ್ಜಿಗೆ ಕುಡೀರಿ, ಎಳ್ನೀರು ಕುಡೀರಿ, ಡಿಹೈಡ್ರೇಟ್ ಮಾಡ್ಕೋಬೇಡಿ, ಹೈಡ್ರೇಟ್ ಆಗಿರಿ ಹಿಂಗಂತೀನಿ. ನಾನೇ ಬಾಯೆಲ್ಲ ಬೊಬ್ಬೆ ಬೊಬ್ಬೆ ಮಾಡ್ಕೊಂಡಿದ್ದೀನಿ. ಬಿಸಿಲು ನೋಡಿ ಕಿಟಕಿಯಿಂದ ಹೆಂಗೆ ಬರ್ತಾ ಇದೆ ಅಂತ. ಇಷ್ಟು ದಿನ ಚಳಿ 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 ಅಂತಿದ್ವಿ ಧನುರ್ಮಾಸದಲ್ಲಿ, ಈಗ ಬಿಸಿಲು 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 ಬಿಸಿಲು. ನಿಜವಾಗ್ಲೂ ಧನುರ್ಮಾಸ ಹೆಂಗೆ ಮುಗೀತು ಅಂತಲೇ ನಂಗೆ ಗೊತ್ತಾಗಲಿಲ್ಲ. ಹೆಂಗಾಗ್ಬಿಟ್ಟಿದೆ ಅಂದರೆ, ಪ್ರತಿ ಒಂದು ಬಟ್ಟೆ ವಾಶ್ ಮಾಡಿದ್ದೀನ, ಈ ಡೈಲಿ ವೇರ್ ಬಟ್ಟೆಗಳು ಎಲ್ಲ ಪೇಂಟ್ ಆಗಲಿ ಪೇಂಟ್ ಆಗಲಿ ಅಂತ ಎಲ್ಲನೂ ಕಾಟನ್ ಬಾಕ್ಸ್ಗಳಿಗೆ ಹಾಕಿ ಹಾಕಿ ಮುಚ್ಚಿಟ್ಬಿಟ್ಟಿದ್ದೀನ. ಈಗ ಒಂದೂ ಸಿಗ್ತಾ ಇಲ್ಲ. ಹಾಕಿದ ಬಟ್ಟೆನೇ ಹಾಕ್ಕೋಬೇಕು. ಯಾರ ನೋಡಿದ್ರು ಏನಿವಕ್ಕ ಇದೇ ಬಟ್ಟೆಲಿ ವ್ಲಾಗ್ ಮಾಡ್ತಾಳೆ, ತಪ್ಪು ತಿಳ್ಕೊಬೇಡಿ. ನನ್ನ ಪರಿಸ್ಥಿತಿ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಮಜ್ಜಿಗೆ ಮಾಡಿ ಕುಡಿದ್ಬಿಟ್ಟು ಐರನ್ ಮಾಡಿಬಿಟ್ಟು ಸಿಗ್ತೀನಿ, ಎಲ್ಲೂ ಹೋಗಬೇಡಿ ಆಯಿತಾ.
ನನಗೆ ಯಾರೋ ಒಬ್ಬರು ಮಧು ಅನ್ನೋರು ಕಮೆಂಟ್ ಮಾಡಿದರು, ಅಯ್ಯೋ ಕರ್ಮ, ರಬ್ಬರ್ ಹೇಳ್ದಂಗೆ ಎಳಿತೀಯ, ಮಗಳು ದೊಡ್ಡೋಳಾದ್ಲು ಅನ್ನೋದು ಎಷ್ಟೋ ಜನ ತಾಯಂದ್ರಿಗೆ ಹೇಳ್ಕೊಳ್ಳಲ್ಲ, ಬಟ್ ಇವಳೊಬ್ಳು ವೀಡಿಯೋಗೋಸ್ಕರ ದುಡ್ಡು ಬರುತ್ತೆ ಅಂತ ಅದನ್ನು ಸೋಷಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲೆಲ್ಲ ಹಾಕಿ ಈ ಥರ ದುಡ್ಡು ಮಾಡ್ತಾ ಇದ್ದಾಳೆ, ಇದು ಎಷ್ಟು ಸರಿ, ಹಾಗೆ ಹೀಗೆ ದರಿದ್ರ ಅಂತ ಇನ್ನೂ ಏನೇನೋ ನಾನ್ಸೆನ್ಸು ತುಂಬ ಕೆಟ್ಟದಾಗಿ ಕಮೆಂಟ್ನ ಮಾಡಿದ್ದಾಳೆ ನನಗೆ. ಈ ಕಮೆಂಟ್ನ ನಾನಿಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಆ್ಯಡ್ ಆನ್ ಮಾಡಿದ್ದೀನಿ, ದಯವಿಟ್ಟು ಒಂದ್ಸಲಿ ಅಬ್ಸರ್ವ್ ಮಾಡಿ. ಸುಮಾರು ಜನ ತುಂಬ ಖುಷಿ ಪಟ್ಟಿದ್ದೀರಾ, ಎಲ್ಲ ಪಾಸಿಟಿವ್ ನನಗೆ ರೆಸ್ಪಾನ್ಸ್ ಬಂದಿದೆ. ನಾನು ಅಂದ್ಕೊಂಡಿದ್ದೆ ನನ್ನ ಒಡವೆ ಕಲೆಕ್ಷನ್ಸ್, ಸ್ಯಾರಿ ಕಲೆಕ್ಷನ್ಸ್, ಚಿನ್ನ ಬೆಳ್ಳಿ ಕಲೆಕ್ಷನ್ಸ್ ತೋರಿಸಿದ್ರೆ ವ್ಯೂಸ್ ಬರುತ್ತೆ, ನನ್ನ ಡೈಲಿ ರೊಟೀನ್ ತೋರಿಸಿದ್ರೆ ನನಗೆ ವ್ಯೂಸ್ ಬರಲ್ಲ, ಡೈಲಿ ಕೆಲಸ ಮಾಡಿದ್ದೇ ಮಾಡ್ತೀಯಾ ಮಾಡಿದ್ದೇ ಮಾಡ್ತೀಯಾ ತಲೆ ತಿಂತೀಯಾ ಅಂತ ಕಮೆಂಟ್ ಮಾಡ್ತಾರೆ, ಯಾರೂ ಮಾಡಬಾರ್ದೇ ಇರೋ ಕೆಲಸಗಳನ್ನ ನೀನು ಮಾಡ್ತೀಯಾ ಅಂತ ಕಮೆಂಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಚಾರುನ ಇಷ್ಟಪಡೋ ಎಲ್ಲ ಲೇಡೀಸು ಅವರು ನನ್ನ ಮಗಳ ಥರ, ನನ್ನ ಮಗಳು ಸೇಮ್ ಏಜು, ಇಷ್ಟು ಬೇಗ ಈ ಜನ್ರೇಷನ್ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆರನೇ ಕ್ಲಾಸ್ ಹುಡುಗಿ ಅವಳು, ಹನ್ನೊಂದು ವರ್ಷ ಅವಳಿಗೆ, ನಾವು ಓಪನಾಗಿ ಹೇಳ್ಕೊತೀನಿ, ಇದರಲ್ಲಿ ಮುಚ್ಚುಮರೆ ಎಂತ ಇಲ್ಲ. ಸೊ ಹನ್ನೊಂದು ವರ್ಷ ಹುಡುಗಿ, ಈ ಜನ್ರೇಷನ್ನೇ ಹಾಗೆ, ಯಾಕಂದರೆ ಸೈಕಲ್ ತುಳಿತಾರೆ, ಯೋಗ ಮಾಡ್ತಾರೆ, ಬಾಡಿಯೆಲ್ಲ ಸ್ಟ್ರೆಸ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಸೆವೆಂತಲ್ಲಿ ಇದ್ದಾಗ ಆಗಿದ್ದಂಥದ್ದು ಆ್ಯನ್ಯುವಲ್ ಡೇ ದಿನವೇ. ಬಟ್ ನನ್ನ ಮಗಳು ಒಂದು ಸ್ವಲ್ಪ ಬೇಗ ಆಗಿದ್ದಾಳೆ. ಈ ಹೋಲ್ಸ್ಕೊಂಡ್ರೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಭಾವ ಮಕ್ಕಳು ಫಿಫ್ತ್ಗೆ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಆಗಿಬಿಟ್ಟಿದ್ದಾರೆ. ಅದಕ್ಕೆ ನನಗದು ಎಕ್ಸಾಂಪಲ್ಸ್ ಇದೆ. ಇವಳು ಸಂಕ್ರಾಂತಿ ಹಬ್ಬದಲ್ಲೇ ಹೊಟ್ಟೆ ನೋವು, ಸೊಂಟ ನೋವು, ಕೈಕಾಲು ನೋವು, ಅಮ್ಮ ಅಮ್ಮ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತ ಪೇನ್ ಬಂದಾಗ ನನಗೆ ಎಲ್ಲೋ ಒಂಥರ ಥಾಟ್ ಬಂತು, ಏನಪ್ಪ ಈ ಥರ ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ, ಈ ಥರ ಇಷ್ಟೊಂದು ಹೊಟ್ಟೆ ನೋವು ಪಡ್ತಾ ಇದ್ದಾಳೆ, ಏನಾದರೂ ಆಗ್ಬಿಡ್ಬೋದಾ ಅನ್ನೋದು ಒಂದು ಐಡಿಯಾ ಬಂತು. ಬಟ್ ಇಷ್ಟು ಬೇಗನಾ, ನಮ್ಮ ಥರ ತಾಯಿ ಥರ ಹೆರಿಡಿಟಿ ಅಂತ ಅಂದ್ಕೊಂಡ್ರು ಅಯ್ಯೋ ಸೆವೆಂತ್ಗಿರ್ಬೋದು ಮೇ ಬಿ ಆಗ್ಬೋದು ಮೇ ಬಿ ಅಂತ ಅಂದ್ಕೊಂಡಿದ್ದೆ. ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ವಾ, ಇವಾಗೆಲ್ಲ ಎಕ್ಸಾಮ್ ಟೈಮು, ಬಟ್ ಈ ಟೈಮಲ್ಲಿ ಹಾಕ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದು ಮುನ್ಸೂಚನೆ ಇತ್ತು ಅಂತ ಅನಿಸುತ್ತೆ ಒಂದು ವೀಕಿಂದ, ಬಟ್ ಅಷ್ಟು ನಾನು ಅಬ್ಸರ್ವ್ ಮಾಡಿ ಅಷ್ಟೊಂದು ಡೀಪಾಗಿ ನೋಡಿರಲಿಲ್ಲ. ಬಟ್ ಕಮೆಂಟ್ ಮಾಡಿದಾರಲ್ಲ, ಇದು ನಾನು ಅದನ್ನು ಡಿಲೀಟ್ ಮಾಡಿಲ್ಲ, ರಿಪೋರ್ಟು ಮಾಡಿಲ್ಲ. ಯಾಕಂದರೆ ಆ ಕಮೆಂಟ್ಗೆ ಒಂದಿಬ್ಬರು ಲೈಕು ಕೂಡ ಮಾಡಿದ್ದಾರೆ. ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹುಡುಗಿ ಮಕ್ಕಳ ವಿಷಯ ಇಟ್ಕೊಂಡು ದುಡ್ಡನ್ನ ಸಂಪಾದನೆ ಮಾಡ್ತಾ ಇದ್ದಾಳೆ, ಅದು ಎಷ್ಟರ ಮಟ್ಟಕ್ಕೆ ಸರಿ? ನಾನು ಹೇಳೋದು ಚಾರುನ ನಾನು ತೋರಿಸ್ತಾನೇ ಇಲ್ಲ. ಸುಮಾರು ಜನ ಚಾರುನ ಇಷ್ಟಪಡೋರು, ವಿಕ್ಕಿನ ಇಷ್ಟಪಡೋರು, ನಿಮ್ಮ ಮಕ್ಕಳು ತುಂಟಾಟ ಇಷ್ಟ, ಅವ್ರನ್ನ ತೋರಿಸಿ ತೋರಿಸಿ ಅಂದರು. ನನ್ನ ವೀಡಿಯೋದಲ್ಲಿ ನಾನು ನನ್ನ ಕೆಲಸ ಇರುತ್ತೆ ಬಿಟ್ಟರೆ ಬೇರೇನೂ ನಾನು ತೋರಿಸೋದೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾಕೆ ಹಿಂಗೆ ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ತೀರಾ?
ಏನು ಗೊತ್ತಾ, ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳೋದು ಒಂದೇ, ಸೂತ್ಕ ಅಂತೀರಾ ಸೂತ್ಕ ಅಂತೀರಾ, ಹಣೆ ತುಂಬ ಕುಂಕುಮ ಇಟ್ಕೊಂಡಿದ್ದೀರಾ ಕುಂಕುಮ ಇಟ್ಕೊಂಡಿದ್ದೀರಾ, ದೇವ್ರ ಮನೆಗೆ ಹೋಗಬಾರ್ದು, ದೇವ್ರ ಪೂಜೆ ಮಾಡಬಾರ್ದು ಅಲ್ವಾ ಅಂತ. ದೇವ್ರ ಮನೆ ಬಾಗ್ಲಾಕಿ ಟ್ವೆಲ್ ಡೇಸ್ ಮೇಲಾಯಿತು, ನಾವು ದೇವ್ರ ಮನೆಗೆ ಹೋಗೋಲ್ಲ. ನಾನು ಡೈಲಿ ಈ ಗಂಧ ಕುಂಕುಮ ಎಲ್ಲ ಇಲ್ಲಿ ಇಟ್ಬಿಟ್ಟಿರ್ತೀನಿ. ದೇವ್ರ ಮನೆಗೆ ಬೇರೆ, ಬಂದವರು ಕೊಡೋದೇ ಬೇರೆ, ನಾವು ಯೂಸ್ ಮಾಡೋದೇ ಬೇರೆ. ದೇವ್ರ ಮನೇಲಿರೋ ಕುಂಕುಮನ ಬಂದವರು ಕೊಡಬಾರ್ದು. ಬೇಕಿದ್ದರೆ ನಾವು ಪೂಜೆ ಮಾಡಿ ಹಚ್ಕೋಬೋದು. ಬಟ್ ಆದರೆ ಇಲ್ಲಿ ಡೈಲಿ ವೇರ್ಗೆ ಅಂತ ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ, ಗಂಧ ಕುಂಕುಮ ಹಾಕ್ಕೊಳ್ಳೋದೆ ಈಚೆ ಹೋಗೋಕ್ಕೆ ಬೇಜಾರು. ಸೂತ್ಕ ಇದೆ ಅಂದ್ಬಿಟ್ಟು ಹಣೆಗೆ ಕುಂಕುಮ ಗಂಧ ಹಚ್ಕೊಳ್ಳದೆ ಇರೋಕ್ಕಾಗುತ್ತಾ? ಅದು ನಮ್ಮ ಆ ಜನ್ಮ ಸಿದ್ಧ ಹಕ್ಕು. ಇಷ್ಟು ಕಾಮನ್ ಆಗಿರೋದು ನಿಮ್ಗೆ ಅರ್ಥ ಆಗಲ್ವಾ? ಎಲ್ಲರೂ ಅಲ್ಲ, ಕೆಲವೊಂದು ಜನ ಬೇಕು ಅಂತಲೇ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾರೆ ಅನ್ಸತ್ತೆ. ಸೂತ್ಕ ಇದೆ, ಮೈ ತುಂಬ ಗಂಧ ಕುಂಕುಮ ಹಾಕೊಂಡು. ನಾನು ಹೇಳಿದ್ದೀನಾ ನಿಮಗೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ? ನಾನು ನನ್ನ ವ್ಲಾಗಲ್ಲಿ ಪ್ರತಿದಿನ ದೇವಸ್ಥಾನ ದೇವ್ರ ಪೂಜೆ ತೋರಿಸ್ತಾನೆ ಇರ್ತಿದ್ದೆ. ಬಟ್ ನಾನು ಪೂಜೆನೇ ಮಾಡಿಲ್ಲ, ನಮ್ಮನೇಲಿ ಹೂವನ್ನೇ ತಂದಿಲ್ಲ. ನನಗೆ ಒಂಥರ ಏನೋ ಕಳ್ಕೊಂಡಂಗೆ ಫೀಲ್ ಆಗ್ತಾಯಿದೆ ನಿಜಕ್ಕೂ. ಹಂಗನ್ಬಿಟ್ಟು ನಾವು ಎದ್ದ ತಕ್ಷಣ ನಮಗೆ ಸೂತ್ಕ ಇದೆ ಅಂದ್ಬಿಟ್ಟು ನಾವು ದೇವ್ರ ಫೋಟೋ ನೋಡದೆ ಇರ್ತೀವ, ದೇವ್ರ ಮನೆಗೆ ಕೈ ಮುಗಿದೆ ಇರ್ತೀವ, ಸೂರ್ಯ ನಮಸ್ಕಾರ ಮಾಡದೇ ಇರ್ತೀವ? ಇದೆಲ್ಲ ಕಾಮನ್ ಥಿಂಗ್. ಗಂಧ ಕುಂಕುಮ ಹಚ್ಕೊಂಡಿದ್ದೀವಿ ಅಂದ ಮಾತ್ರಕ್ಕೆ ಹಚ್ಕೊಳ್ಳದೆ ಇರೋಕ್ಕಾಗಲ್ಲ. ಗಂಧ ಕುಂಕುಮ ನಮ್ಗೆ ಅಭ್ಯಾಸ ಆಗಿಬಿಟ್ಟಿದೆ. ಈಚೆಗಡೆ ಒಂದು ಸೆಟ್ ಇಟ್ಟಿರ್ತೀವಿ, ಅದನ್ನು ಹಚ್ಕೋತೀವಿ, ಅದರಲ್ಲಿ ತಪ್ಪಿಲ್ಲ ಅಲ್ವಾ?
ನಾನಿವತ್ತು ಬೆಳಗ್ಗೆಯಿಂದ ಏನೇನಾಯಿತು ಅಂತ ಆ್ಯಡ್ ಆನ್ ಮಾಡ್ತಾ ಇದ್ದೀನಿ. ಈಗ charu ಮಾಡ್ತಾ ಇದ್ದಿದ್ದಂಥ ಕೆಲಸಗಳೆಲ್ಲ ವಿಕ್ಕಿಗೆ ಮೈ ಮೇಲೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಪಾಪ ಅವ್ನಿಗೆ ಆರು ಗಂಟೆಗೆ ಇವತ್ತು ಕನ್ನಡ ಪ್ರಿಪ್ರೇಟ್ರಿ ಇದೆ ಟ್ಯೂಷನಲ್ಲಿ, ಇವತ್ತು ಸಂಡೇ ಆಯಿತಾ. ಸೊ ಹಾಗಾಗಿ ಮೇಲ್ಗಡೆ ಎಲ್ಲ ಕಂಬಿ ಒರೆಸು ಅಂತ ಕೊಟ್ಟಿದ್ದೀನಿ. ಅವ್ನ ಮುಖ ನೋಡಿ, ನೀವು ವೀಡಿಯೋ ಮಾಡೋದಾದರೆ ನಾವು ಒರೆಸೋದೇ ಇಲ್ಲ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಅಮ್ಮ, ನೀನು ವೀಡಿಯೋ ಮಾಡಬೇಡ, ನೀನು ಬೇಕಾದ್ರೆ ಬಾತ್ರೂಮ್ ಉಜ್ಜು ಅನ್ನು, ನಾವು ಉಜ್ಕೊಡ್ತೀನಿ, ಬಟ್ ವೀಡಿಯೋ ಮಾಡಿದ್ರೆ ನಾನು ಮಾಡೋದೇ ಇಲ್ಲ ಅಂತ ಕಯ್ಯ ಕಯ್ಯ ಅಂತ ಇದ್ದಾನೆ. ಆಯಿತು, ನಾನು ವೀಡಿಯೋ ಮಾಡಲ್ಲ, ನೀಟಾಗಿ ನೆಟ್ಟಿಗೆ ಒರೆಸು ಅಂತ ಕೊಟ್ಟಿದ್ದೀನಿ. charu ಆಗಿದ್ರೆ ಐದು ನಿಮಿಷಕ್ಕೆ ನೀಟಾಗಿ ಮಾಡೋಳು, ಇವನು ನೀಟಾಗಿ ಮಾಡ್ತಾನೆ ಇಲ್ಲ ಅಂತಲ್ಲ, ಬಟ್ ನಾನು ಅವನಿಗೆ ವೀಡಿಯೋ ಮಾಡಬಾರ್ದು. ಸೊ ಇವಾಗೆಲ್ಲ ಸೂತ್ಕ ತೆಗಿಬೇಕು ಅಂದರೆ ಎಲ್ಲನೂ ಕ್ಲೀನ್ ಮಾಡಬೇಕಲ್ವ. ಈಗ ಗೋಡೌನೆಲ್ಲ ಉಜ್ಜುತ್ತಾ ಇದ್ದೀವಿ. ಅವನು ಟ್ಯೂಷನಿಂದ ಬಂದ ತಕ್ಷಣ ಕೆಲಸ ಇತ್ತು ಗೋಡೌನಲ್ಲಿ. ಸೊ ಸತೀಶ್ ಅಂತೂ ಹದಿನೈದು ಇಪ್ಪತ್ತು ದಿನದಿಂದ ಅಡುಗೆಗಳನ್ನ ಮಾಡ್ತಾನೇ ಇಲ್ಲ, ಅಂದರೆ ಭಟ್ರು ಕರೆಸಿ ಮಾಡಿಸ್ತಾ ಇದ್ದೀವಿ. ನಮ್ಮಿಂದ ಪಾಪ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ. ತುಂಬ ಗಲೀಜಾಗಿತ್ತು ಗೋಡೌನು. ಸೊ ಇದು final day, last day of cleaning ಅಂತಲೇ ಹೇಳ್ಬೋದು. ಪೋರ್ಟಿಕೋ ಮತ್ತು ಗೋಡೌನ್ ಎಲ್ಲ ತೊಳೆದು ಬಿಟ್ರೆ ನೀಟಾಗಿ ನಮ್ಮ ಸೂತ್ಕದ ಕೆಲಸ ಕಾರ್ಯಗಳೆಲ್ಲ ಮುಗಿಯುತ್ತೆ. ಇನ್ನೇನಿದ್ರು ಶಾಪಿಂಗ್ ಅದು ಇದು ಇದೆಲ್ಲ. ಎಲ್ಲರೂ ಊಟ ತೊಗೊಂಡೋಗಿದ್ರು, ಹುಡುಗರುಗಳು ಯಾರೂ ಇರಲಿಲ್ಲ, ಒಂದಿಬ್ಬರು ಮೂರು ಜನ ಇದ್ದರು. ಇನ್ನೊಂದು ಕಡೆ ತೊಗೊಂಡೋಗ್ಬೇಕಾಗಿತ್ತು. ಐಟಮ್ಸ್ ಎಲ್ಲ ಈಚೆ ಇಟ್ಟು ಕಾಸ್ಟಿಕ್ ಸೋಡಾ ಹಾಕಿ ಬಿಸಿನೀರಲ್ಲಿ ಗೋಡೌನ್ನ ತೊಳಿತಾ ಇದ್ದೀನಿ. ಯಾಕಂದರೆ ಕೆಲಸಗಾರರು ತೊಳಿತಾರೆ, ಒರೆಸ್ತಾರೆ, ನಿಜ ಇಲ್ಲ ಅಂತಲ್ಲ, ಬಟ್ ನಾವು ಮಾಡ್ದಂಗೆ ಅವ್ರು ನಿಜವಾಗ್ಲೂ ಮಾಡಲ್ಲ. ನನ್ನ ಮಗ ಉಜ್ಜುತ್ತಾನೆ ನೋಡಬೇಕು ನೀವು, ನಮ್ಮ ಹಲ್ಲು ಹೆಂಗಿರುತ್ತೋ ಹಂಗಿರುತ್ತೆ ಅವ್ನ ಮನ್ಸು ಪಟ್ಟರೆ. ಅವನೊಂಥರ ಲೇಜಿ, ಅಯ್ಯೋ ಅಮ್ಮ ಈಗ ತಾನೇ ಮುಗಿಸ್ಕೊಂಬಂದಿದ್ದೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಕೊಡಮ್ಮ, ಉಜ್ಕೊಡ್ತೀನಿ, ಇಲ್ಲ ಅಂತ ನಾ ಹೇಳಲ್ಲ ಅಂತ. ಅದಕ್ಕೆ ನಾನಂದೆ, ಮಾಡೋ ಕೆಲಸನ ಅಚ್ಚುಕಟ್ಟಾಗಿ ಒಂದು ಕಡೆಯಿಂದ ಮಾಡಿಬಿಟ್ಟು ನೀಟಾಗಿ ಕೈಕಾಲು ಮುಖ ಫ್ರೆಶ್ ಅಪ್ ಎಲ್ಲ ಆಗಿ, ನಾನಂದರೆ ನನಗೆಲ್ಲ ಕೆಲಸ ಮುಗ್ದಿತ್ತು, ಬಟ್ ನಾನು ಇನ್ನೂ ಸ್ನಾನ ಮಾಡಿರಲಿಲ್ಲ. ಸೊ ಹಾಗಾಗಿ ಫಸ್ಟು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡೋಣ ಫ್ರೆಶ್ ಆಗಿ ಅಂತ ತಿಳ್ಕೊಂಡು, ನೋಡಿ ಎಷ್ಟು ಜಿಡ್ಡು ಗಲೀಜು ನಮ್ಮ ನೆಲ. ನಿಜಕ್ಕೂ ಸ್ವಲ್ಪ ಜನ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಗೋಡೌನ್ನ ಅಕ್ಕ, ತುಂಬ ನೀಟಾಗಿ ಇಟ್ಕೊಂಡಿದ್ದೀರಾ ಅಂತ. ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಎಸ್ಪೆಷಲಿ ನಾನು ಒಬ್ಳಿಗೆ ಗೊತ್ತಿರೋದು. ಯಾಕಂದರೆ ಇವತ್ತು ಮೂರು ಕಡೆ ಆರ್ಡ್ರ್ ಇತ್ತು, ನಾನು ಜಂಬಕ್ಕೆ ಹೇಳ್ಕೊತಾ ಇಲ್ಲ, ಬಟ್ ಮೂರು ಜನ ಅಲ್ಲ ನಾಲ್ಕು ಜನ ಕ್ಲೀನರ್ಸ್ ಬಂದಿದ್ದರು. ಅವ್ರು ಯಾರು ಗೋಡೌನ್ ಒಂದು ಕಸಾನೂ ಗುಡಿಸಿಲ್ಲ ಗೊತ್ತಾ, ಹಾಗೆ ಹೋಗಿದ್ದಾರೆ. ತುಂಬ ಬೇಜಾರಾಯಿತು ಆ್ಯಕ್ಚುಲಿ. ಒಂದೊಂದ್ಸಲಿ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಫಸ್ಟ್ರೇಷನ್ ಆಗುತ್ತೆ, ಎಷ್ಟೆಲ್ಲ ಕೆಲಸ ಮಾಡೋದು, ಟಯರ್ಡ್ ಆಗುತ್ತೆ, ಸುಸ್ತಾಗುತ್ತೆ, ಎಲ್ಲ ಆಗುತ್ತೆ. ನಾನು ಮನುಷ್ಯನೇ, ನಾನೇನು ಮರ ಅಲ್ಲ ಅಥವಾ ದಿಮ್ಮಿ ಅಲ್ಲ, ಕಬ್ಬಣ ಅಲ್ಲ. ನನಗೂ ಮೈಕೈ ನೋವುತ್ತೆ, ಕೈಕಾಲು ನೋವುತ್ತೆ. ಕಸನಾದರೂ ಗುಡಿಸ್ಬಿಟ್ಟು ಹೋಗಿದ್ದಿದ್ರೆ ನಾನು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಏನೂ ಮಾಡಿಲ್ಲ, ಹಂಗೆ ಬಿಟ್ಟು ಊಟದ ಹತ್ರ ಹೊರಟೋಗಿದ್ದಾರೆ, ಲೇಟ್ ಆಯಿತು ಅಂತ ಅಂದ್ಕೊಂಡು. ಆಗ ಜಸ್ಟ್ ನಾವು ಟೈಮ್ ಎಷ್ಟು ಗೊತ್ತಾ ಗೈಸ್, ಹನ್ನೊಂದು ಗಂಟೆ ಅಷ್ಟೇ. ಸೊ ನನ್ನ ಮಗನಿಗೆ ಹೇಳ್ತಾಯಿದ್ದೆ, ನನ್ನ ಮಗ ಹೇಳ್ತಾಯಿದ್ದೆ, ಅಮ್ಮ ನಾಲ್ಕು ಜನ ಬಂದಿದ್ದಾರೆ, ನೀನು ಯಾಕಮ್ಮ ಹಿಂಗೆ ಕಷ್ಟಪಡ್ತೀಯ, ಅವ್ರ ಕೈಲಿ ಮಾಡ್ಸಮ್ಮ ಅಂತ. ಸೊ ಅವ್ರು ಬಂದು ಮಾಡ್ತಾರೆ, ಬಾರೋ ನಾವು ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಫ್ಯಾನೆಲ್ಲ ಹಾಕ್ಬಿಟ್ಟು ಹೋಗೋಣ ಅಂದರೆ ಇನ್ನೂ ತುಂಬ ಪಾತ್ರೆಗಳಿತ್ತು ತೊಳೆಯೋದು, ಹಿಂದೆ ಬಂದು ತೊಳಿತಾರೆ ಬಾರೋ ಅಂತ ಹೇಳ್ತಾ ಇದ್ದೆ. ಹ್ಞೂ ಸರಿ ಬಿಡಮ್ಮ, ನೀ ಸಾಯೋದಲ್ದೆ ನನ್ನೂ ಸಾಯಿಸ್ತೀಯಲ್ಲಮ್ಮ ಅಂತ ಹೇಳ್ತಾ ಇದ್ದ. ಏನೂ ಮಾಡೋಕ್ಕಾಗಲ್ಲ. ಈಗ ಅವನಿಗೆ ಹೆಂಗೆ ಅಂದರೆ, charu ಒಂದು ಕೆಲಸ ಮಾಡ್ತಾಯಿಲ್ಲ, ಆರಾಮ್ಸೆ ಏನು ಬೇಕು ಅದನ್ನು ತರಿಸ್ಕೊಂಡು ತಿನ್ಕೊಂಡು ಆರಾಮಾಗಿ ತಿನ್ಕೊಂಡು, ಅಂದರೆ ಹೊರ್ಗಡೆದಂತೂ ಏನೂ ಅಲ್ಲ, ಎಲ್ಲ ಮನೆ ಫುಡ್ಡೇ ಕೊಡ್ತಾಯಿದ್ದೀನಿ, ಹೆಲ್ದಿ ಫುಡ್ಡೇ ಕೊಡ್ತಾಯಿದ್ದೀನಿ. ಸುಮಾರು ಜನ ಅಕ್ಕ ಹೇಗೆ ಆರೈಕೆ ಮಾಡ್ತಾಯಿದ್ದೀರಾ, ಅವಳು ಬ್ರೇಕ್ಫಾಸ್ಟು ಸೊ ಅಥವಾ ಅವಳಿಗೆ ಊಟ ಏನೇನು ಕೊಡ್ತಾಯಿದ್ದೀರಾ, ಅದನ್ನು ಒಂದು ವ್ಲಾಗ್ ಮಾಡಿ ತೋರಿಸಿ, ಇನ್ಫಾರ್ಮೇಷನ್, ನಮಗೂ ಮಕ್ಕಳಿದ್ದಾವೆ, ನನ್ನ ಮಗಳು ಸಿಕ್ಸ್ತು ಅಂತೆಲ್ಲ ಕಮೆಂಟ್ ಬರ್ತಾ ಇರತ್ತೆ. ಸೊ ಖುಷಿಯಾಗತ್ತೆ, ಸೊ ನನ್ನಿಂದ ನೋಡಿ ಕಲಿಯೋಂಥದ್ದು ಇವ್ರಿಗೂ ಇರುತ್ತಲ್ಲ ಅಂತ ಅನಿಸುತ್ತೆ. ಬಟ್ ಈಗ ನೋಡಿದ್ರಲ್ಲ ಕಮೆಂಟು ಹೆಂಗೆಲ್ಲ ಬಂದಿತ್ತು ಅಂತ, ಆ ರೀತಿ ಬರುತ್ತೇನೋ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ನಿಮಗೂ ಗೊತ್ತಾಗಲಿ ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ಟಯರ್ಡ್ ಆಗುತ್ತೆ, ಆದರೂ ಹೆಂಗೆಲ್ಲ ನಾನ್ಸೆನ್ಸಾಗಿ ಕಮೆಂಟ್ ಮಾಡ್ತಾರೆ ಗೊತ್ತಾಗಲಿ ಅಂತ ಅಷ್ಟೇ ನಾನು ಪಬ್ಲಿಕ್ ಮಾಡೋದು. ಸೊ ಫೈನಲಿ ಗೋಡೌನೆಲ್ಲ ಒಂದು ಮಟ್ಟ ಕ್ಲೀನ್ ಆಯಿತು. ಸ್ನಾನ ಮಾಡಿ ಮನೇಲೋಗಿ ಐದು ನಿಮಿಷ ರೆಸ್ಟ್ ಮಾಡೋಣ ಅಂತಿದ್ದೆ, ಕೆಳಗಡೆ ಸತೀಶು ಕೂಗಾಡ್ತಿದ್ದಾರೆ, ಯಾಕೆ ಹಿಂಗೆ ಕೂಗಾಡ್ತಿದ್ದಾರೆ ಅಂತ ನೋಡೋಕ್ಕೆ ಅಂತ ಬಂದೆ. ನಾನು ಆಗಲೇ ಅಂದೆ ನಾಲ್ಕು ಜನ ಬಂದಿದ್ದಾರೆ ಇವತ್ತು ಕ್ಲೀನರ್ಸ್ ಅಂತ. ಬಟ್ ಒಂದು ಪಾತ್ರೆ ತೊಳೆದಿಲ್ಲ ಗೈಸ್. ಹಿಂದೆಗಡೆ ಪಾತ್ರೆ, ಲಾಟ್ ಪಾತ್ರೆ, ನೂರು ಜನದ ಪಾತ್ರೆ, ಒಂದು ಪಾತ್ರೆ ತೊಳೆದಿಲ್ಲ. ಪಾತ್ರೆ ತೊಳೆಯೋದಿರಲಿ, ಆ ಪಾತ್ರೆಗೆ ನೀರು ಸುಧಾ ಹಾಕಿಲ್ಲ. ಎಲ್ಲ ಒಣಕೊಂಡು ಜಿಡ್ಗಟ್ಕೊಂಡು ಮುಸ್ರೆಗಟ್ಕೊಂಡಿದೆ, ಬಿಟ್ಟು ಹೊರಟೋಗಿದ್ದಾರೆ. ದುಡ್ಡನ್ನ ನಮ್ಮ ಹುಡುಗರ ಹತ್ರ ಇಸ್ಕೊಂಡು. ನಾನಂತ ಬೈದೆ, ದುಡ್ಡು ಯಾಕೆ ಕೊಟ್ಟು ಕಳ್ಸಿದ್ರಿ ಪಾತ್ರೆ? ಅವ್ರು ಅಂದ್ಕೊಂಡ್ರಂತೆ ಹಿಂದೆ ಪಾತ್ರೆ ಇಲ್ಲ ಅಂತ. ನಂದೊಂದು ಮಾತು ಕೇಳಬೇಕಲ್ವಾ? ಗೋಡೌನ್ ಕ್ಲೀನ್ ಮಾಡಿದ್ದು ನಾನು, ಕಸಾನೂ ಗುಡಿಸಿಲ್ಲ, ಎಲ್ಲ ನನ್ನ ತಪ್ಪು ನಂದು, ನೀನು ಯಾಕೆ ಮಾಡಿದೆ ಅಂತ ಸತೀಶ್ ನನಗೇನೆ ಬೈದರು. ಸುಮ್ಮನೆ ಆದೆ, it's okay ಅಂತ. ಯಾಕಂದರೆ ತಪ್ಪು ನಂದು. ಗೋಡೌನ್ ನಾನು ಕ್ಲೀನ್ ಮಾಡಿರಲಿಲ್ಲ ಅಂದಿದ್ರೆ ನೀಟಾಗಿ ಅವ್ರು ಬಂದು ಕ್ಲೀನ್ ಮಾಡಿರೋರು. ಅವ್ರು ಕ್ಲೀನ್ ಮಾಡ್ತಾರೆ ಅಂತಲೂ ಗ್ಯಾರಂಟಿ ಇರಲಿಲ್ಲ, ಟೈಮ್ ಆಯಿತು ಅಂತ ಹೊರಟುಬಿಟ್ಟಿರೋರು. ನಾನು ಆಮೇಲೆ ಸ್ನಾನ ಮಾಡಿ ಯಾಕಪ್ಪ ಮಾಡೋದು, ಈಗಲೇ ಮಾಡಿಬಿಡೋಣ ಅಂತ ನೋಡಿ ಗೋಡೌನೆಲ್ಲ ಎಷ್ಟು ಡ್ರೈ ಆಗಿ ಫ್ಯಾನ್ ಹಾಕಿ ಒರೆಸಿ ಕಾಲ್ಗಳಿಗೆಲ್ಲ ಚೀಲ ಹಾಕಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದೀನಿ ಗೋಡೌನ್ನ. ಸ್ವಲ್ಪ ಅರ್ಧಂಬರ್ಧ ಬಾಗಿಲು ಹಾಕ್ಬಿಟ್ಟು ಹಿಂದೆಗಡೆ ಬಂದು ಪಾತ್ರೆ ತೊಳಿತಾ ಇದ್ದೆ. ಯಾವುದೂ ನಾಚಿಕೆ ಇಲ್ಲ ಗೈಸ್ ನನಗೆ. ನೋಡಿ ಬೆವರು ಎಲ್ಲ ಕಡೆ ಕಿತ್ಕೊಂಡು ಬರ್ತಾಯಿದೆ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ತೊಳೆಯೋಕ್ಕೆ. ನನ್ನ ಮಗ ಫುಲ್ ಸುಸ್ತಾಗಿ ಪಾಪ ಮೇಲೋಗಿ ಮಲ್ಕೊಂಬಿಟ್ಟ ಟಿ ವಿ ನೋಡ್ತಾ. ಹಿಂಗಾದರೂ ಮಲ್ಕೊಳ್ಳಿ ಪಾಪ, ರೆಸ್ಟ್ ಮಾಡಲಿ ಅಂತ. ಸ್ನಾನ ಮಾಡಿದವಳು ಮತ್ತೆ ಬಂದು ಎಂಜಲ್ ಪಾತ್ರೆ ತೊಳೆಯೋ ಥರ ಆಯಿತು. ಹೋಗಿ ಇನ್ನೊಂದ್ಸಲ ಸ್ನಾನ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಖುಷಿ ಅಂತೂ. ಯಾವುದೇ ಕೆಲಸ ಮಾಡೋಕ್ಕೆ ಬೇಜಾರಿಲ್ಲ. ಅವ್ರು ತಿಂದಿದ್ದಾರೆ, ಇವ್ರು ತಿಂದಿದ್ದಾರೆ, ಅದು ಎಂಜಿಲ್ ಪಾತ್ರೆ, ಅದನ್ನು ನಾನು ಮುಟ್ಬಾರ್ದು, ನಾನು ತೊಳಿಬಾರ್ದು, ನಂಗೆ ಯಾವುದೇ ರೀತಿ ದುರಹಂಕಾರ ಆಗಲಿ ಆ್ಯಟಿಟ್ಯೂಡ್ ಆಗಲಿ ಇಲ್ಲ. ಅದು ಕೆಲವೊಂದಷ್ಟು ಜನ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರ, ಅದಷ್ಟು ಬಿಟ್ಟರೆ ನನಗೆ ಖುಷಿ, ಇನ್ನೂ ಖುಷಿ ನನಗೆ. Every day, every minute, every second ನಾನು ಬ್ಯುಸಿಯಾಗಿರೋಕ್ಕೆ ತುಂಬ ಖುಷಿ ಪಡ್ತೀನಿ. ನನ್ನ ಫ್ರೆಂಡ್ಸು ಇದ್ದಾರೆ, ನನ್ನ ಕಲೀಗ್ಸು ಇದ್ದಾರೆ. ಸತೀಶ್ ಈಗ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರ ಮಿಸ್ಸಸ್ ಎಲ್ಲ ಕಿಟಿ ಪಾರ್ಟಿ ಅಂತೆ, ಅದಂತೆ ಇದಂತೆ. ಡೈಲಿ ಸ ಸಂಡೇ ಬಂತು ಅಂದರೆ ಅವರು ಮನೇಲೇ ಇರಲ್ಲ. ಅವರೆಲ್ಲ ನನ್ನನ್ನು ನನ್ನನ್ನು ಕರೀತಾರೆ, ನನ್ನನ್ನು ಇನ್ವೈಟ್ ಮಾಡ್ತಾರೆ, ಬನ್ನಿ ಶ್ವೇತಾ, ಯಾವಾಗಲೂ ಮನೆ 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 ಕೆಲಸ ಅಂತಿರ್ತೀರಾ, ನಿಮ್ಗೆ ಫ್ರೀ ಬೇಡವಾ, ನಮ್ಮ ಜೊತೆ ಬನ್ನಿ ಅಂತ. ಬಟ್ ನನಗೆ ಅದು ಇಷ್ಟ ಆಗಲ್ಲ ಗೈಸ್. ನಾನು ಆ ಥರ ವಾತಾವರಣದಲ್ಲಿ ಬೆಳೆದೂ ಇಲ್ಲ, ಬೆಳೆದು ಬಂದೂ ಇಲ್ಲ. ಈಗಲ್ಲ, ಇನ್ನು ನನಗೆ ನನ್ನ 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 ನಾನೇ ಒಂದು ಏನೋ ಒಂದು ಒಂದಿಷ್ಟು ಅಂತ ನಾನು ಒಂದು ಸಂಪಾದನೆ ಮಾಡ್ತಾಯಿದ್ದೀನಿ, ಅದು ಒಂದು ಸಕ್ಸಸ್ ಅಂತ ಆದರೂ ಕೂಡ ನನಗೆ ಆ ಸಕ್ಸಸ್ ತಲೆಗೆ ಹತ್ತೋದೇ ಇಲ್ಲ. ನಾನೊಬ್ಬಳು ಓನರ್, ನನ್ನ ನನ್ನ ಕೈ ಕೆಳಗೆ ಒಂದು ಇನ್ನೂರು ಮುನ್ನೂರು ಜನ ಕೆಲಸ ಮಾಡ್ತಾರೆ, ನಾನೊಬ್ಬಳು ಓನರ್ ಹೆಂಡ್ತಿ ಅನ್ನೋ ಅಹಂ ನನಗೆ ಬರೋದು ಬೇಡ, ಬರೋದಿಲ್ಲ, ಬರೋದು ಬೇಡ. ಆ ದೇವ್ರ ಹತ್ರ ಕೇಳ್ಕೊತೀನಿ. ನಾನು ಕೆಲಸಗಾರರಲ್ಲಿ ಒಬ್ಬಳು ಕೆಲಸಗಾರಳಾಗಿ, ಕಾರ್ಮಿಕಳಾಗಿ ಕೆಲಸ ಮಾಡಬೇಕು ಅಂತ ತುಂಬ ಇಷ್ಟ. ನಂಬ್ತೀರಾ ಬಿಡ್ತೀರಾ, ನನಗಿಂಥ ಕೆಲಸ ಗೊತ್ತಿಲ್ಲ ಅನ್ನೋಂಗಿಲ್ಲ. ಮದುವೆಗೆ ಮುಂಚೆ ಒಂದು ಕಾಫಿ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಬಟ್ ಈ ನಡುವೆ ಈ ಕೆಲಸ ಗೊತ್ತಿಲ್ಲ ಅನ್ನೋಂಗಿಲ್ಲ. ಐವತ್ತು ಜನಕ್ಕೆ ಮುದ್ದೆ ಕಟ್ಟು ಅಂದರೂ ನಾನು ಕಟ್ತೀನಿ, ಐವತ್ತು ಜನಕ್ಕೆ ಅಕ್ಕಿ ರೊಟ್ಟಿ ಮಾಡು ಅಂದರೂ ನಾನು ಮಾಡ್ತೀನಿ. ಆ ರೀತಿ ಸತೀಶ್ ನನ್ನನ್ನು ತಯಾರು ಮಾಡಿದ್ದಾರೆ. ಅದ್ರ ಬಗ್ಗೆ ನನಗೆ ಖುಷಿ ಇದೆ, ಹೆಮ್ಮೆ ಇದೆ. ಯಾಕೆಂದರೆ ದುಡ್ಡು ತಿನ್ನೋಣ ಗೈಸ್. ಈಗ ನಾವು ಮಲ್ಕೋತೀವಿ ಅಂದರೆ ಒಂದು ನೆಮ್ಮದಿ ಇರಬೇಕು ನಮಗೆ. ಮಲ್ಕೊಂಡಿದ್ದ ತಕ್ಷಣ ಕಣ್ ತುಂಬ ನಿದ್ದೆ ಬರುತ್ತೆ ಅಂದರೆ ನಾವು ಯಾರಿಗೂ ದ್ರೋಹ ಮಾಡಿಲ್ಲಪ್ಪ, ನಾವು ಯಾರಿಗೂ ತಲೆ ಒಡೆದಿಲ್ಲಪ್ಪ, ಯಾರಿಗೂ ಅನ್ಯಾಯ ಮಾಡಿಲ್ಲಪ್ಪ, ನಾವು ಯಾರಿಗೂ ದಗ ಮೋಸ ವಂಚನೆ ಮಾಡಿಲ್ಲಪ್ಪ ಅಂತ ನೆಮ್ಮದಿಯಾಗಿ ನಿದ್ದೆ ಬರಬೇಕು ನನಗೆ. ಮೈಕೈ ನೋವು ಬಂದಪ್ಪ ಅಂತ ಮಲಗಿದ ತಕ್ಷಣ ನಂಗೆ ನಿದ್ರೆ ಬಂದರೆ ಅದು ಜೀವನ. ನಾವು ತಿನ್ನೋದು ತಿನ್ನೋದು ಮೂರು ಹೊತ್ತು ಅನ್ನ ಗೈಸ್, ಇನ್ನೇನು ತಿನ್ನೋಕ್ಕಾಗುತ್ತೆ? ಆ ಅನ್ನಕ್ಕೆ ಯಾವಾಗಲೂ ನಿಯತ್ತಾಗಿರಬೇಕು, ಬೆಲೆ ಗೌರವ ಕೊಡಬೇಕು, ಖುಷಿಯಾಗಿರಬೇಕು, ಕೆಲಸ ಮಾಡಿದ್ವಾ ಅನ್ನೋ ತೃಪ್ತಿ ಇರಬೇಕು ನಮಗೆ. ಅದು ಬಿಟ್ಬಿಟ್ಟು ಅದನ್ನು ತಂದು ಇಲ್ಲಿ ಹೇಳೋದು ಅಥವಾ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹೇಳೋದು ಏನು ಸಿಕ್ಕತ್ತೆ? ಇರೋದು ಮೂರು ದಿನ. ಮೂರು ದಿನದಲ್ಲಿ ನಾವು ನೆಮ್ಮದಿಯಾಗಿ ಆರಾಮಾಗಿ ನಗ್ ನಗ್ತಾ ಖುಷಿಯಾಗಿರಬೇಕು. ಇದು ನನ್ನ ಲೈಫ್ನ ಪಾಲಿಸಿ, ಏನಂತೀರಾ? ಸೊ ಎಲ್ಲ ಪಾತ್ರೆ ಎಲ್ಲ ಮುಸ್ರೆಗಟ್ಕೊಂಡು ಫುಲ್ ಜಿಡ್ಗಟ್ಕೊಂಡಿತ್ತು, ಯಾವುದೇ ರೀತಿ ಒಂಥರ ಬೇಜಾರಿಲ್ಲದೆ. ಆಮೇಲೆ ವೀಡಿಯೋ ಮಾಡ್ಕೊಡೋಕ್ಕೂ ಯಾರೂ ಇಲ್ಲ. ಫೋನ್ನ ಒಂದು ಕಡೆ ಲ್ಯಾಂಡ್ ಮಾಡಿಬಿಟ್ಟು ಪಾತ್ರೆ ತೊಳೆದು ತೊಳೆದು ಇಡ್ತಾಯಿದ್ದೀನಿ. ನನ್ನ ಕೈ ಮಾತ್ರ ಕಾಣಿಸ್ತಾ ಇದೆ ಅನ್ಕೋತೀನಿ, ಮಿಕ್ಕಿದೆಲ್ಲ ಕವರಪ್ ಆಗಿಬಿಟ್ಟಿದೆ. ಯಾರೂ ಏನು ಬೇಜಾರು ಮಾಡ್ಕೊಂಬಿಡಿ. ಸೊ ಫೈನಲಿ ಎಲ್ಲ ಪಾತ್ರೆಗಳು ತೊಳೆದಾಯಿತು, ಎಲ್ಲ ಉಜ್ಜಿ ತಿಕ್ಕಿ ತೊಳೆದು. ಸೊ ನೋಡಿ ಇಷ್ಟು ಪಾತ್ರೆ, ಒಂದು ನೂರು ನೂರೈವತ್ತು ಜನದ ಯೂಸ್ ಮಾಡಿರೋಂಥ ಪಾತ್ರೆ ಎಲ್ಲ ತೊಳೆದು, ಅದೇನಿದೆ ಪ್ಯಾಸೇಜ್ ಅದನ್ನೆಲ್ಲ ಸೋಪ್ ಆಯಿಲ್ ಹಾಕಿ ಮತ್ತು ನಿರ್ಮಾ ಹಾಕಿ ಎಲ್ಲ ನೀಟಾಗಿ ವಾಶ್ ಮಾಡಿ, ಕಸ ಎಲ್ಲ ಒಂದು ಕಡೆ ಸೆಗ್ರಿಗೇಟ್ ಮಾಡಿ, ಬಾತ್ರೂಮ್ಗೆಲ್ಲ ಫೆನಾಯಿಲ್ ಹಾಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಒಂದು ಕಡೆಯಿಂದ. ಒಂದು ಬೇಜಾರಾಗಿದ್ದೇನೆಂದರೆ ಸ್ನಾನ ಮಾಡೋಕ್ಕೆ ಮುಂಚೆ ಮಾಡಿದರೆ ಬೆಟರ್ ಅನ್ನಿಸ್ತಾಯಿತ್ತು, ಬಟ್ ಸ್ನಾನ ಮಾಡಾದ್ಮೇಲೆ ಮತ್ತೆ ಮಾಡಿದ್ರೆ ನೋಡಿ ಎಲ್ಲ ಮುಖದೆಲ್ಲ ಕಿತ್ಕೊಂಡು ಬರ್ತಾಯಿತ್ತು. ಇನ್ನೊಂದ್ಸಲಿ ಹೋಗಿ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಫುಲ್ಲು ನೋಡಿ ಇಷ್ಟು ಬೇವ್ರ್ತಿದ್ದೀನಿ ಅಂದರೆ ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ, ಅಷ್ಟು ಬಿಸಿಲಿದೆ ಅಂತ ಅಷ್ಟು ಬೇಗ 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 ರಫ ರಫ ಅಂತ ಮಾಡಿಬಿಟ್ಟಿದ್ದೀನಿ. ವಿತಿನ್ ಜಸ್ಟ್ ಅರ್ಧ ಗಂಟೆಲಿ ಇಷ್ಟು ಕೆಲಸ ಮುಗಿಸಿದ್ದೀನಿ. ಸೊ ಅಲ್ಲೇ ಒಂಚೂರು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗೋಣ ಅಂತ. ಯಾರೂ ಇರಲಿಲ್ಲ, ಮಕ್ಕಳು ಮಾತ್ರ ಮಲ್ಕೊಂಡಿದ್ರು, ಸತೀಶ್ ಊಟದ ಹತ್ರ ಹೋಗಿದ್ರು. ಸೊ ಆಮೇಲೆ ಅರ್ಥ ಮಾಡ್ಕೊಳ್ಳಿ, ನಾನು ಕೇಳೋದು ಒಂದೇ, ಬೈಕ್ ಬಂದಂಗೆ ಕಮೆಂಟ್ ಮಾಡಬೇಡಿ, ಹರ್ಟ್ ಆಗುತ್ತೆ, ಬೇಜಾರಾಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟರು ಇವ್ರು ನನ್ನನ್ನು ಅರ್ಥ ಮಾಡ್ಕೊಂಡಿಲ್ವಲ್ಲ ಅಂತ ಅನಿಸತ್ತೆ. ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ನಿಮ್ಮ ಥರ ಮನುಷ್ಯಳು, ನನಗೂ ಮನಸ್ಸಿದೆ, ನನಗೂ ನೋವಾಗುತ್ತೆ, ಹರ್ಟ್ ಆಗುತ್ತೆ. ಇದ್ದಿದ್ದನ್ನು ಇದ್ದಾಗೆ ನೇರವಾಗಿ ಹೇಳ್ತೀನಿ, ಬಿಟ್ಟರೆ ಬೇರೇನು ಕಲ್ಮಶ ಇಲ್ಲ ನನ್ನ ಮನಸ್ಸಲ್ಲಿ. ಅಷ್ಟರಲ್ಲಿ ಮನೆಗೆ ಬಂದೆ. ಈ ಚೇರ್ಸ್ ಏನಿದೆ ನಮ್ಮದು ಡೈನಿಂಗ್ ಟೇಬಲ್ ಚೇರ್ಸು ಮಕ್ಕಳೆಲ್ಲ ಹಾಳು ಮಾಡಿಬಿಟ್ಟಿದ್ರು. ಅದು ಬೇರೆ ಬೇರೆ ಕುಷನ್ ಹಾಕ್ಸೋಣ ಅಂತ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ದೀವಿ, ಅದನ್ನು ಕೂಡ ಕ್ಲೀನ್ ಮಾಡಿ ರೆಡಿ ಮಾಡಿಸ್ಬಿಡೋಣ ಅಂತ ಒಬ್ಬರನ್ನ ಕರೆಸಿದ್ವಿ ತೋರಿಸೋಣ ಅಂತ. ಅದಕ್ಕೆ ಅವರು ಇದೆಲ್ಲ ರೋಸ್ ವುಡ್ಡು, ಬಟ್ ಕೆಳಗಡೆ ಒಂದು ಸಪೋರ್ಟು ಕೊಡಬೇಕಾಗಿತ್ತು, ಅದನ್ನೇನು ಕೊಟ್ಟಿಲ್ಲ ಅವರು, ಅದಕ್ಕೋಸ್ಕರ ಹಿಂಗೆ ಬೆಂಡಾಗ್ಬಿಟ್ಟಿದೆ ಅಂತೆಲ್ಲ ಹೇಳ್ತಾಯಿದ್ರು. ಇವಾಗ ಈ ಥರದ್ದೆಲ್ಲ ರೆಡಿ ಮಾಡಿಸ್ತೀನಿ ಅಂದರೆ ಹೊಸದೇ ತೊಗೊಬಿಡ್ಬೋದು ಅಷ್ಟು ಹೇಳ್ತಾರೆ. ಬಟ್ ಚೆನ್ನಾಗಿದೆ ಚೇರ್ಸ್ ಎಲ್ಲ, ಬಟ್ ಕುಷನ್ಸ್ ಹಾಳಾಗಿದೆ, ಕುಷನ್ಸ್ ಹಾಕ್ಸೋಣ ಅಂತ ಹೇಳಿ ಅವ್ರನ್ನೆಲ್ಲ ಕರೆಸಿದ್ದೀನಿ. ಅವಳು ಶೆಕೆ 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 ಅಂತಿರ್ತಾಳೆ, ಸ್ವೆಟ್ರ್ ಹಾಕ್ಕೊಳ್ಳಲ್ಲ, ಜರ್ಕಿನ್ ಹಾಕ್ಕೊಳ್ಳಲ್ಲ, ಸಾಕ್ಸು ಟೊಪ್ಪಿ ಹಾಕ್ಕೊಳ್ಳಲ್ಲ. ಇವಾಗಿನ ಮಕ್ಕಳೇ ಹಿಂಗೆ ಅನಿಸುತ್ತೆ. ಬಟ್ ನಾವು ಅಮ್ಮಂದರು ಸ್ವಲ್ಪ ಎದುರಿಸಿ ಗದರಿಸಿ ಹಾಕಿಸ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ಗೊತ್ತಲ್ಲ ನಿಮಗೆ, ನಮ್ಮ ಯದು ಪಾಪು ಬಂದು ಬಿಡ್ತು ನಮ್ಮ ಜೊತೆ.
ಇಲ್ಲ ಗ್ಲಾಸು
ಸೊ ಅದನ್ನೆಲ್ಲ ಈಗ ಅವರು ಚೆಕ್ ಮಾಡ್ತೀವಿ ಸರ್, ಒಂದು ತೊಗೊಂಡು ಹೋಗ್ತೀವಿ, ಅದು ನೋಡ್ತೀನಿ ಹೆಂಗಾಗುತ್ತೆ ಏನು ಅಂತ ಚೆಕ್ ಮಾಡಿ ಬಂದು
ಇಲ್ಲ ತಗೊಂಡೋಗಿ ನೋಡ್ತೀರಾ ಇಲ್ಲ ಯಾವ ಥರ ಮಾಡ್ತೀರಾ?
ಲೇಔಟ್ ಸಿಕ್ಬಿಟ್ರೆ ನಮಗೆಲ್ಲ ಮಾಡ್ಕೊಡ್ತಾರೆ ಸರ್.
ಹೇಳ್ತೀನಿ ಅಂತ ಹೇಳಿ ತೊಗೊಂಡೋಗಿದ್ದಾರೆ.
ಹ್ಞೂ
ಲೇಔಟ್ ಮೇನ್ ನಮಗೆ ಮಾಡ್ಕೊಡಿದ್ದೆ ಮಾಡ್ಕೊಡೋದೆ ನಮಗೆ ಮಾಡ್ಕೊಡ್ತೀನಿ.
ಹಾಂ
ಇವಾಗ ಸರ್ ಸೀರೆ ತೊಗೊಂಡಿದ್ದೀನಿ ಸರ್, ತೊಗೊಂಡಿದ್ದೀನಿ ಸರ್.
ಒಂದು ತಗೊಂಡೋಗಿ ನೀವು.
ಪ್ಲೇವುಡ್ ಸರ್ ಟ್ರೈ ಮಾಡ್ತೀನಿ.
ಹ್ಞೂ
ಹಾಂ, ಇಲ್ಲ ಸರ್ ತಂದು ಹಾಕ್ಕೊಡ್ತೀನಿ, ಆಗುತ್ತಲ್ವಾ?
ಹ್ಞೂ ತಗೊಂಡೋಗಿ ಏನಿಲ್ಲ, ನಿಮ್ಗೆ ಅಳತೆ ಬೇಕಲ್ಲ ಏನು ಅಂತ.
ಆಯ್ತು ಸರ್. ಹಾಂ ಸರ್, ಅಳತೆ ಬೇಕೇ ಬೇಕು ನಮಗೆ.
ಆಯಿತು ತಿನ್ನು, ಅದು ಕುಲ್ಫಿ ತಿನ್ನು.
ಯು ಕೆ ಹೋಗಿದ್ರೆ ಬೇರೆ ಚೆಕ್ ಮಾಡ್ತೀವಿ ನೋಡಿ. ಇವು ಯಾವ ಥರ ರೆಡಿ ತಂದಿದ್ದು ಸುಮಾರು ವರ್ಷ ಆಯಿತು. ಹಾಂ, ಪ್ಲೇವುಡ್ ಹಾಕ್ರೆ ಅವೇ ಆಗುತ್ತೆ, ಅದಕ್ಕೆ ಕವರ್ ಹಾಕೋದು
ಇದಿಷ್ಟು ನಿನ್ನೆ ನಡೆದಂಥ ವಿಡಿಯೋ. ಇದು ಇವತ್ತು ಫ್ರೆಶ್ ಅಪ್ ಆಗಿ ಐರನ್ ಆದಮೇಲೆ ವಿಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ಎಲ್ಲಿಗೆ ಏನು ಎತ್ತ ಒಂಚೂರು ಅನ್ನ ಸಾಂಬಾರು ತಿಂತಾಯಿದ್ದೀನಿ. ಟೈಮ್ ಬಂದು ಎರಡೂವರೆ ಆಗಿಬಿಟ್ಟಿದೆ. ಸತೀಶು ಕೂಡ ಕೆಲಸದ ಹತ್ರ ಹೋಗಿದ್ದರು, ಅವರು ಕೂಡ ಊಟ ಮುಗಿಸಿ ಕೂತ್ಕೊಂಡು ಸ್ವಲ್ಪ ಹೊತ್ತು ನ್ಯೂಸ್ ನೋಡ್ತಾ ಇದ್ದಾರೆ. ನಾನು ಒಂಚೂರು ಅನ್ನ ಸಾಂಬಾರು ತಿನ್ನೋಣ ಅಂತ ಹೋಗೋ ಖುಷಿಗೆ, ಕೆಲಸ ಮಾಡಿರೋ ಟಯರ್ಡ್ಗೆ ಸೇರ್ತಾನೇ ಇಲ್ಲ.
ಐ ಆ
ಇವತ್ತು ಹಳ್ಳಿ ಥರ ಮಾತಾಡ್ತದೊಳ್ಳೆ, ಹಳ್ಳಿ ಭಾಷೆ ಹಳ್ಳಿಯಾರು ಮಾತಾಡ್ತಾರೆ ನಂಗೆ.
ಅವಳಗ್ ಮದ್ವೆನೇ ಬೇಡವಂತೆ.
ಯಾಕೆ?
ಅಯ್ಯೋ, ಏನೇನು ಲೆಕ್ಚರ್ ಆಡ್ದಂಗ ಆಡ್ತಾಳೆ ಅವಳೇ.
ಯಾರು ಹೇಳೋದು?
ದಿಮಾಕು.
ಆ ಅವರವನ ಯಾರೋ ಬಂದಂಗ ಅಂತಿದ್.
ಸಂಬಳ ತಗೋತೀನಿ ಅಂತ.
ಏನ್ ಸಂಬಳ, ಏನ್ ಕೆಲಸ ಮಾಡೋದವಳು?
ಅದೇ ರಿಜಿಸ್ಟರ್ ಆಫೀಸಲ್ಲಿ.
ಅದೇನ್ ಗೌರ್ಮೆಂಟ್ ಕೆಲಸನ ಅದು?
ಏನೋ ಒಂಥರ ದೌಲತ್ತು ಈಗಿನ ಕಾಲದ ಹುಡುಗಿರ್ಗೆ.
ಏ ಬ್ರೋಕರ್ ತರ ಅದು ಇದು ಮಾಡೋದು ಅವ್ರಿಗ.
ಇನ್ನ
ಇವನಲ್ಲ, ಈ ಹುಡ್ಗಿ ಅಲ್ಲ, ಹುಡ್ಗ ಮಾಡೋದು ಇವ್ನ ತಮ್ಮನ ಅಣ್ಣ.
ಧೂಳು ಹೋಯ್ತಾಳ ದಿನ.
ಏ ಅಲ್ಲಿ ಅದೇನ್ ಗೌರ್ಮೆಂಟ್ ಕೆಲಸನ ಕೆಲ್ಸಕ್ಕೆ ಹೋಗೋದು? ಅವೆಲ್ಲ ಇವತ್ತಿರ್ತಾರೆ ನಾಳೆ.
ಏನಪ್ಪ ಇದು ಹಿಂಗೆ ಮಾತಾಡ್ತಾ ಇದ್ದಾರೆ ಶ್ವೇತಾ ಮತ್ತು ಸತೀಶಣ್ಣ ಅಂತ ಕನ್ಫ್ಯೂಸ್ ಆಗಬೇಡಿ. ಯಾರೋ ಒಂದು ನಮ್ಮ ಪರಿಚಯದ ಹುಡುಗಿ, ನಮ್ಮ ಮನೆ ಹತ್ರ ಇರೋವಂಥ ಹುಡುಗಿ, ಏನೋ ಒಂಥರ ದೌಲತ್ತು, ಒಂಥರ ಡಿಗ್ನಿಫೈಡು, ಮಿಸ್ I Aishwarya Rai ಅನ್ನೋ ಥರ ಫೀಲಿಂಗ್ ಆ ಹುಡುಗಿಗೆ, ಸಂಬಳ ತರ್ತಾಯಿದ್ದೀನಿ ಅಂತ. ಸೊ ಅಷ್ಟು ಒಳ್ಳೇದಲ್ಲ. ಆ ಹುಡುಗಿ ಬಗ್ಗೆ ಮಾತಾಡಿಕೊಂಡು ಜ್ಯುವೆಲ್ರಿ ಶಾಪ್ಗೆ ಬಂದಿದ್ದೀವಿ, ಚಾರುಗೋಸ್ಕರ ಏನಾದ್ರು ತೊಗೊಳ್ಳೋಣ ಅಂತ.
ಹಾ,
ತರ ಹಾಕತ್ತಾರ
ಆ ಥರದ್ದು ಯಾವತ್ತೂ ಇಲ್ವಲ್ಲ.
ಯಾರ ಅವಳಗ ಚಾರಿಗೆ?
ಹ್ಞೂ,
ತುಂಬ ಚೆನ್ನಾಗಿದೆ ನೋಡಿ.
ಯಾಕೆ ಇನ್ನು ಜಾಸ್ತಿ ಹೋಗ್ತೀನಿ ಅಂದರೆ ಗ್ರಾಮ್ ಜಾಸ್ತಿ ಆಗುತ್ತೆ.
ಇದು ಟೈಪು ಇದೆಲ್ಲ ಹೊಸದಾಗಿ ಬಂದಿದೆ ಈಗ.
ಇದು ಟ್ರೆಂಡಿಂಗ್ ಇವಾಗ.
ಚಿಕ್ಕದಲ್ಲ, ಇದ್ರ ಮೇಲೆ
ಮುತ್ತಿನ ತೊಗೊಳೋದಾದರೆ ನೋಡು, ಹೆಣ್ಮಗ್ಳಿಗೆ ಅಲ್ಲೊಂದಿದೆ ಕೆಳಗಡೆ ಮುತ್ತಿಂದು.
ಹ್ಞೂ.
ಇದೇನು ರೇಟ್ ಕಟ್ಕೊಂಡು ಯಾವ್ದು ಅಷ್ಟವಿನಾಯಕ್ ಜ್ಯುವೆಲರ್ಸ್?
ಅದೇ ಅವರು ಬಾಂಬೆ
ಅವಳ ಹತ್ರ ತಗೊಂಡಿದ್ದಾಯ್ತು ಇಪ್ಪತ್ತೈದು ಗ್ರಾಮ್ ಇದೇ ಥರ ತಾನೇ ಅದುವೇ?
ಅದಲ್ಲ,
ಏ ಇದೇ.
ನೆಕ್ಲೆಸ್ ಅದು. ವೇರ್ ಮಾಡಿ ನೋಡ್ಬೋದಾ?
ಇದೆಷ್ಟು ಗ್ರಾಮ್ ಇದೆ ಇದು?
ಹಾಂ, ನೋಡಿ ಮೇಡಮ್, ಏನು ತೊಂದರೆ
ಮಿರರ್ ಇದೆಯಾ?
ಇದೆಷ್ಟು ಗ್ರಾಮ್ ಇದೆ
ಇದಾ?
हाँ मैडम, मालूम मालूम हो गया बोलिए।
ಕೆಳಗಡೆದು?
वो केरला का आइटम है ना, वो बोल रहे हैं ना?
ಕೆಳಗಡೆ ಇದು ಫಾರ್ಟಿ ಸಿಕ್ಸ್ ಗ್ರಾಮ್ ಇದೆ.
ಹ್ಞೂ.
ಸ್ಟೋನ್ ಎಲ್ಲ ಲೆಸ್ ಆದರೆ ಫಾರ್ಟಿ ಒನ್ ಗ್ರಾಮ್ ಬರುತ್ತೆ.
हाँ, अभी अभी हाँ, मालूम बोलिए मैडम।
ಅವಳು ಮನೆ ಹಾಕಿದ್ದು ಆ ಥರದೇ ತಾನೇ?
ಚೆನ್ನಾಗಿ ಬೇರೆ ಥರ
ಹಾಂ, ಅದೇ.
ವೇರ್
ಲಕ್ಷ್ಮಿ
हाँ, अरे बाकी मैडम, मैं
ಮಾಡಿ ಮೇಡಮ್, ಪರವಾಗಿಲ್ಲ.
ಹೌದಾ?
फोन करता हूँ बहुत चैनल।
ಹಾಂ,
ಅಂದರೆ ನಲ್ವತ್ತು ಮೂವತ್ತ ಐದು ಮೂವತ್ತಾರು ಗ್ರಾಮಲ್ಲಿ ಆ ಹಾರ ಟೈಪ್
ಯಾವುದು ಹಾರನ? ಹಾಂ, ಸಿಗುತ್ತೆ.
ಇದು ಇಪ್ಪತ್ತೊಂದು ಗ್ರಾಮ್ ಅಷ್ಟೇ ಇದೆ ಅದು.
ಹಾಂ ತೋರಿಸ್ತೀರಾ?
ಫಸ್ಟು ಚೋಕರ್ ನೋಡಿಬಿಡಿ, ಆಮೇಲೆ ಅದು ತೋರಿಸ್ತೀನಿ ನೋಡಿ.
ಹಾಂ,
ಇನ್ನೂ ಇದೆ ಚೋಕರ್. ಹ್ಞೂ,
ಹಾಕಿದ್ದೆ.
ಇದು ಮಾಡ್ತೀರಾ
ಹಾಂ,
ಇಷ್ಟೇ ಕಟ್ ಮಾಡೋಣ.
ಅಂದರೆ
ನಲ್ವತ್ತು
ಸರ್? ಇದು ಫಾರ್ಟಿ ಒನ್ ಗ್ರಾಮ್ ಬರುತ್ತೆ ಗೋಲ್ಡ್.
ಫಾರ್ಟಿ ಲೈಟ್ ವೆಯ್ಟು
ಆಯ್ತಲ್ಲ ಹತ್ರ.
ಅಂದರೆ ಹಾರ ಥರ ಇದೆ, ಚೆನ್ನಾಗಿ ಈ ಥರದ್ದಿಲ್ಲ.
ಏ ಮೊನ್ನೆ ಹಾಕಿದ್ದು ಅದೇ ಥರ ತಾನೇ?
ಬರೀ ಎರಡೇ ಥರ.
ರೌಂಡ್ ಕೆಳಗಡೆ ಸೇಮ್ ಅದೇನು?
ನೋಡಿ, ಇದು ತರ್ಟಿ ನೈನ್ ಗ್ರಾಮ್ ಬರುತ್ತೆ.
ಎರಡು ಮೂರು.
ಹಾಂ ನೋಡಿ,
ಅವಳು ಹಾಕಿದ ಮನೆ ಇದೆ ತಾನೇ?
ಹಿಂಗಲ್ಲ, ನೋಡೋಣ.
ಇಲ್ಲ ರೀ, ಇದು ತುಂಬ ದೊಡ್ಡದು ಹಾರ ಥರ. ಅದು ತೋರಿಸ್ತೀನಿ ರೀ ಫೋಟೋ ನಿಮಗೆ.
ಮಾತು ಇಲ್ಲಿಂದ ಮಾಡ್ಕೊಂತ ಬಂತು ಫಸ್ಟಿಂದ ಲಾಸ್ಟ್
ನೀವು ಅದು ಹೇಳಿದ್ರೆ ಇನ್ಯಾವುದೋ ತೋರ್ಸಂದ್ರಲ್ಲ, ಅದಿದಾ?
ಲೈಟ್ ವೆಯ್ಟ್ ಹಾರಗಳು.
ನೋಡಿ, ತರ್ಟಿ ಸೆವೆನ್ ಗ್ರಾಮ್ ಇದೆ. ಇದು ತುಂಬ ಚೆನ್ನಾಗಿದೆ.
ಹಾಂ
ಕಾಸಿನ ಬರುತ್ತೆ, ನ್ಯೂ ಟೈಪ್ ಇದೆ ಎಲ್ಲ. ತರ್ಟಿ ಎಲ್ಲ ಹಾಲ್ಮಾರ್ಕ್, H D hallmark ಬರುತ್ತೆ.
ಹಾಲ್ಮಾರ್ಕ್ ಇದೆಯಲ್ವಾ? ಹಾಂ,
ಎರಡು ಮೂರು ನಾಲ್ಕು ಬರ್ತದೆ.
ಈ ಥರ ಇದೆ, ಚೆನ್ನಾಗಿದೆ.
ಹಾಂ,
ಇದೇ ಲೈಟ್ ವೆಯ್ಟ್ ಹಾರಗಳು, ಅದೇ ಗ್ರಾಮ್ಗೆ ಹಾರಗಳ ಥರ ಬರುತ್ತೆ ಅಂತ.
ಅವಳು ಹಾಕಿದ ಮನೆ ಅದು.
ಹಾಂ,
ಬಟ್ಟೆ ಕೊಟ್ಟರೆ ಹ್ಞೂ
ಡ್ರೆಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ.
ನಾನು ರೆಗ್ಯುಲರಾಗಿ ಕೃಷ್ಣ ಜ್ಯುವೆಲರ್ಸ್ ನಮ್ಮ ಮನೆ ಹತ್ರ ಇರೋವಂಥ ಶಾಪಲ್ಲಿ ಪರ್ಚೇಸ್ ಮಾಡ್ತಿದ್ದೆ, ನಿಮ್ಮೆಲ್ರಿಗೂ ಗೊತ್ತು. ಅವರಿಗೆ ನಾ ಡಿಸೈನ್ ವಾಟ್ಸಪ್ ಮಾಡಿದ್ರೆ ಅವರು ಮಾಡಿಡ್ತಾಯಿದ್ರು. ಬಟ್ ಇವಾಗ ಸಿಟೀಲಿ ತೊಗೊಳ್ಳೋಣ, ರೆಡಿಮೇಡ್ ಮಾಡಿಟ್ಟಿರೋದು ನಾ ನೋಡಿ ಮಾಡಿ ಚೆನ್ನಾಗಿದೆಯಾ, ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಇದೆಯಾ, ಈಗೆಲ್ಲ ರೆಡಿನೇ ಸಿಕ್ಬಿಡುತ್ತೆ. ಸೊ ಅದಕ್ಕೆ ಅಪ್ಪನ ಪ್ರೀತಿ ಅನ್ನೋದು. ನಾವು ಚೋಕರ್ ನೆಕ್ ಪೀಸ್ ತೊಗೊಳ್ಳೋಣ ಅಂತ ಬಂದಿದ್ದು. ಆಲ್ರೆಡಿ ಅವ್ರ ಪಪ್ಪ ಅವಳಿಗೆ ಒಂದು ನೆಕ್ಲೆಸ್ನ ತೆಗೆದು ಕೊಟ್ಟಿದ್ದಾರೆ.
ಹಾಂ, ಸತಿ ಹೇಳ್ದಂಗೆ ನೀವು ಅಲ್ಲಿ ಇಲ್ಲಿ ಅವತ್ತಿಟ್ಟಿರ್ತಿರಲ್ಲ, ತಗೊಬಂದು ತಗೊಳ್ಬೇಕು.
ಅಯ್ಯೋ.
ಇಲ್ಲ ಹೆಂಗಸರು ಇರ್ತಾರೆ, ಮೇಡಮ್, ಹೇಳೋಕ್ಕಾಗಲ್ಲ ಅಲ್ವಾ ಸರ್?
ಸೊ ಇವಾಗ ಒಂದೇನಾದರೂ ಒಂದು ಈಗ ಮೆಚೂರ್ಡ್ ಆಗಿಂಥ ಟೈಮ್ಗೆ ಫಂಕ್ಷನ್ಸ್ ಎಲ್ಲ ಮಾಡಬೇಕಲ್ವಾ, ಹಾಗಾಗಿ ಏನಾದರೂ ತೊಗೊಳ್ಳೋಣ ಅಂತ ನಾವು ಬಂದಿರೋದು ಕುವೆಂಪು ನಗರಲ್ಲಿರೋವಂಥ ಒಂದು ಜ್ಯುವೆಲ್ರಿ ಶಾಪ್ಗೆ. ಸೊ ನೋಡ್ತಾ ಇದ್ದೆ, ಡಿಸೈನ್ಸ್ ಎಲ್ಲ ಯೂನಿಕ್ ಆಗಿತ್ತು. ಲೈಟ್ ವೆಯ್ಟ್ ಹಾರಗಳು ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು ಗ್ರಾಮ್ ಒಳಗಡೆ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದೆ, ಹೇಗಿದೆ ಏನು ಎತ್ತ ಅಂತ. ನನಗೆ ಫೈನಲಿ ಒಂದೆರಡನ್ನ ಸೆಲೆಕ್ಟ್ ಮಾಡಿ ವೇರ್ ಮಾಡಿ ನೋಡಿ ಇಟ್ಟು ಏನಾಯಿತು ಎಷ್ಟಾಯಿತು ಅಂತೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ವಿ.
ಇದೆಲ್ಲ ತೆಗ್ದ ಪರ್ಲೆಲ್ಲ ತೆಗಿತೀರಾ ಅಲ್ವಾ? ಅಂದರೆ ಹಾಂ,
ಹಾಂ, ಎಲ್ಲ ಲೆಸ್ ಆಗುತ್ತೆ.
ಸೋಮಶೇಖರ್ ಮದನ
ಪಪ್ಪ ಗಿಫ್ಟ್.
ಏನು ಚಿನ್ನ ತೊಗೊಳ್ಳೋದೋ ಏನು ಬೆಳ್ಳಿ ತೊಗೊಳ್ಳೋದೋ, ಚಿನ್ನ ಬೆಳ್ಳಿ ರೇಟು ಗಗನಕ್ಕೆ ಹೋಗಿದೆ. ಚಿನ್ನ ಬೆಳ್ಳಿ ನೆನೆಸ್ಕೊಂಡ್ರೇ ಮೈ ಜುಮ್ಮನ್ನುತ್ತೆ. ಸುಮಾರು ಜನ ಕೇಳ್ತಿದ್ರಿ ಹದಿನಾರು ದಿನದ ಫಂಕ್ಷನ್ ಮಾಡಲ್ವಾ ಮಾಡಲ್ವಾ ಅಂತ. ಸೊ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸತೀಶ್ಗೆ ಫ್ರೀ ಇಲ್ಲ. ಸೊ ಯಾಕಂದರೆ ನಾವು ಐದಾರು ತಿಂಗಳ ಹಿಂದೆಯೇ ಆರ್ಡರ್ಗಳನ್ನೆಲ್ಲ ಫೆಬ್ರವರಿ ಮಂತಲ್ಲಿ ಬುಕ್ ಮಾಡ್ಕೊಂಬಿಟ್ಟಿದ್ದೀವಿ. ಅವ್ರಿಗೆ ಟೈಮ್ ಅನ್ನೋದು ಸಿಗ್ತಾ ಇಲ್ಲ. ಸೊ ನಾವು ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಎಷ್ಟಾಗುತ್ತೆ ಏನು ಅಂತೆಲ್ಲ ನೋಡಿಕೊಂಡು ಈಗ ಮನೆಗೆ ಬಂದ್ವಿ. ಸೊ ಮನೇಲಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಎಳ್ಳು ಹಾಕಿ, ಮತ್ತು ಕೊಬ್ಬರಿ ಬೆಲ್ಲ ಎಲ್ಲ ಹಾಕಿ ಚಾರುಗೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಬೆಲ್ಲ ಎಲ್ಲ ಜಾಸ್ತಿ ಹಾಕಿ. ಸೊ ನಾ ಬರೋಷ್ಟರಲ್ಲಿ ಹುಡುಗರೆಲ್ಲ ರೆಡಿ ಮಾಡಿದರು, ಅದನ್ನು ಒಂದು ಕ್ಲಿಪ್ಪಿಂಗ್ನ ತೊಗೋತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಏನಾದರೂ ಒಂದು ಐಡಿಯಾ ಬಂದಿದ್ದರೆ ನಾನು ಏನು ಪರ್ಚೇಸ್ ಮಾಡಿರ್ಬೋದು, ಅಥವಾ ನಾನು ಚಾರುಗೋಸ್ಕರ ಏನು ಒಂದು ಬಿಗ್ ಅಮೌಂಟ್ ಹ್ಯೂಜ್ ಅಮೌಂಟದು ಯಾವುದನ್ನ ಗಿಫ್ಟ್ ಮಾಡ್ತಾ ಇರ್ಬೋದು ಅಂತ ನಿಮ್ಗೇನಾದರೂ ಒಂದು ಅನಿಸಿದರೆ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ಶೇರ್ ಮಾಡ್ಕೊಳ್ಳಿ. ನಾನು ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೆ. ಸೊ ಬಂದ ತಕ್ಷಣ ಮೇಲೆ ಹೋಗಲೇ ಇಲ್ಲ, ಇವರು ಇದು ಡ್ರೈ ಫ್ರೂಟ್ಸ್ ಲಾಡುನ ಕಟ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಹಾಲೆಲ್ಲ ಹಾಕ್ಕೊಂಡು ಕಟ್ತಾಯಿದ್ರು, ಸಖತ್ತಾಗಿ ಬಂದಿತ್ತು. ತುಪ್ಪ ಎಲ್ಲ ಹಾಕಿ ಫ್ಲೇವರ್ ಸಖತ್ತಾಗಿತ್ತು. ಸೊ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಲಾಂಗ್ ಹಾಕಿದ್ರೆ ನೀವು ಯಾರೂ ಅಷ್ಟು ಈಸಿ ಕೊಟ್ಟು ನೋಡಲ್ಲ. ಸೊ ತುಂಬ ಚೆನ್ನಾಗಿತ್ತು ಡ್ರೈ ಫ್ರೂಟ್ಸ್ ಲಾಡು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗ್. ವ್ಲಾಗ್ ಹೇಗಿತ್ತು, ಇಷ್ಟ ಆಯಿತಾ? ನಾನು ಒಂದು ಆಮೇಲೆ ಹೇಳಿದ್ದು ಏನು ತೊಗೊಳ್ತಾ ಇದ್ದೀನಿ ಅಥವಾ ಯಾವುದು ಸೆಲೆಕ್ಟ್ ಮಾಡಿದ್ದೀನಿ ಅಂತ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, thank you for watching, keep supporting me. Next ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ.
ಸೂಪರ್ ಎಕ್ಸಾಕ್ಟೆಡ್ ವಿಡಿಯೋ, ಏನು ಪರ್ಚೇಸ್ ಮಾಡಿದೆ, ಏನು ಎತ್ತ, ಪ್ರತಿಯೊಂದು ನಿಮ್ಮ ಹತ್ರ ಅಲ್ಲದೆ ಬೇರೆ ಯಾರ ಹತ್ರ ಶೇರ್ ಮಾಡ್ಕೊಳ್ಳಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Tata, bye bye, see you, love you ಜಾಸ್ತಿ.